ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಇಡ್ಲಿ ಜೊತೆಗೆ ಹಲಸಿನ ಹಣ್ಣಿನ ಬೋಂಡ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿನ ಬೋಂಡನ ನಮ್ಮ ಕಡೆ ಹಲಸಿನ ಹಣ್ಣಿನ ಗಾರ್ಗೆ ಅಂತಲೂ ಹೇಳ್ತಾರೆ, ಹಾಗೆ ಮಂಗಳೂರು ಸೈಡು ಮುಳ್ಕ ಅಂತ ಹೇಳ್ತಾರೆ. ಒಂದೇ ಹಿಟ್ಟಲ್ಲಿ ಎರಡು ರೆಸಿಪಿನ ಮಾಡ್ತಾ ಇರೋದು, ಅಂದರೆ ಒಂದೇ ಸಲ ಹಿಟ್ಟನ್ನು ರುಬ್ಬಿ ಅದೇ ಹಿಟ್ಟಲ್ಲಿ ಎರಡು ರೆಸಿಪಿನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಸರಳವಾಗಿ ಹಾಗೆ ತುಂಬ ಸುಲಭವಾಗಿ ಹಲಸಿನ ಹಣ್ಣಿನ ಬೋಂಡ ಮತ್ತು ಇಡ್ಲಿನ ಮಾಡೋದು ಹೇಗೆ. ಮೊದಲು ಅಕ್ಕಿನ ನೆನೆಸಿಟ್ಟಿದ್ದೀನಿ. ಇಲ್ಲಿ ನಾನು ಇನ್ನೂರು ಗ್ರಾಮಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ರಾತ್ರಿ ಪೂರ್ತಿ ನೆನೆಸಿ ಬೆಳಗ್ಗೆ ಮಾಡ್ತಾ ಇರೋದು. ಡೇ ಟೈಮ್ ಮಾಡೋದಾದರೆ ಒಂದು ಫೋರ್ ಫೈವ್ ಅವರ್ಸ್ ನೆನೆಸಿಟ್ರೆ ಸಾಕು, ಚೆನ್ನಾಗಿ ನೆನೆಯುತ್ತೆ. ನೆಕ್ಸ್ಟು ನಾನಿಲ್ಲಿ ಹಲಸಿನ ಹಣ್ಣನ್ನು ತೊಗೊಂಡಿದ್ದೀನಿ. ಹಲಸಿನ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು, ಜೊತೆಗೆ ಸಿಪ್ಪೆ ಮತ್ತು ಬೀಜನ ತೆಗೆದು ಎತ್ತಿಟ್ಕೊಳ್ಬೇಕು. ನೆಕ್ಸ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿಟ್ಟಿರೋಂಥ ಅಕ್ಕಿನ ಸಂಪೂರ್ಣವಾಗಿ ನೀರನ್ನ ಸೋದಿಸಿ ನಾನು ಅಕ್ಕಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದು ಹೋಲ್ ನೈಟು ನೆನೆಸಿಟ್ಟಿರೋಂಥ ಅಕ್ಕಿ. ಹಾಗೆ ಒಂದು ಕಪ್ಪಷ್ಟು ಜಾಗಿರಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಗಿರಿನ ನೋಡಿ ಹಾಕ್ಕೊಂಡ್ರೆ ಒಳ್ಳೆಯದು, ಸ್ವೀಟ್ ಜಾಸ್ತಿ ಆದರೆ ತಿನ್ನೋದಕ್ಕೆ ಚೆನ್ನಾಗಿ ಅನಿಸೋದಿಲ್ಲ. ಹಾಗೆ ನಾನಿಲ್ಲಿ ಇನ್ನೂರು ಗ್ರಾಮ್ ಅಕ್ಕಿಗೆ ಮೂರು ಕಪ್ಪಷ್ಟು ಹಲಸಿನ ತೋಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಸ್ಪೂನಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ತುಂಬ ತೆಳು ಆಗಿಬಿಡುತ್ತೆ, ಹಾಗಾಗಿ ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೀರು ಹಾಕ್ತೇ ರುಬ್ಕೊಂಡ್ರೂ ಒಳ್ಳೆಯದು, ಇನ್ನು ತಿಕ್ಕಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಹಾಗಾಗಿ ಈಗ ಇದನ್ನು ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಳದಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಚಿಟಿಕಿಯಷ್ಟು ಕಲ್ಲರ್ಗೆ. ಹಾಗೆ ಟೇಸ್ಟಿಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಒಂದು ಚಿಟಿಕೆಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹಾಕ್ಕೊಂಡ್ರೆ ಜಾಸ್ತಿ ಉಪ್ಪಾಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಕ್ಯಾಪನ್ನು ಕ್ಲೋಸ್ ಮಾಡಿ ನಾನಿಲ್ಲಿ ಒನ್ ಅವರ್ ಎತ್ತಿಟ್ಟಿದ್ದೀನಿ. ಒನ್ ಅವರ್ ಎತ್ತಿಟ್ಟರೆ ಸ್ವಲ್ಪ ಸೆಟ್ ಆಗುತ್ತೆ, ಹಿಟ್ಟು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಾಗಿದೆ ಹಿಟ್ಟು. ಇವಾಗ ಒನ್ ಅವರ್ ನಂತರ ನಾನು ಇದನ್ನು ಈಗ ಇಡ್ಲಿ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದಕ್ಕೂ ಮುಂಚೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ನೀರು ಬಿಸಿಯಾಗಲಿಕ್ಕೆ ಇಡಬೇಕು. ನೀರು ಚೆನ್ನಾಗಿ ಬಿಸಿಯಾದ ನಂತರ ಮೇಲ್ಗಡೆ ಎಣ್ಣೆ ಅಥವಾ ತುಪ್ಪನ ಹಾಕಬೇಕು. ತುಪ್ಪ ಅಥವಾ ಎಣ್ಣೆನ ಹಾಕಿ ಅದಾದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಹಿಟ್ಟನ್ನು ಹಾಕಬೇಕು. ರುಬ್ಬಿದ ನಂತರ ಹಿಟ್ಟಿಗೆ ಸ್ವಲ್ಪ ಕೂಡ ನೀರು ಹಾಕಬಾರ್ದು. ನೀರು ಹಾಕಿದ್ರೆ ತೆಳುವಾಗ್ಬಿಡುತ್ತೆ, ಸಾಫ್ಟ್ನೆಸ್ ಹೊರಟೋಗುತ್ತೆ, ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ, ತುಂಬ ಗಟ್ಟಿಯಾಗುತ್ತೆ. ಹಾಗಾಗಿ ಇಡ್ಲಿ ಹಿಟ್ಟನ್ನು ಸಂಪೂರ್ಣವಾಗಿ ಹಾಕ್ಕೊಂಡು ಲಿಡ್ಡನ್ನು ಕವರ್ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಇದು ನಾರ್ಮಲ್ ಇಡ್ಲಿ ಥರ ಅಲ್ಲ. ನಾರ್ಮಲ್ ಇಡ್ಲಿ ಆದರೆ ಹತ್ತು ನಿಮಿಷಕ್ಕೆಲ್ಲ ಬೆಂದುಬಿಡುತ್ತೆ. ಹಲಸಿನ ಹಣ್ಣಿನ ಇಡ್ಲಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸಬೇಕು. ಬೆಂದಿದೆ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿದ್ದೀನಿ. ಇಡ್ಲಿ ಪಾತ್ರೆನ ಲಿಡ್ಡು ಓಪನ್ ಮಾಡೋದಕ್ಕೂ ಮುಂಚೆ ಸಂಪೂರ್ಣವಾಗಿ ಆ ಸ್ಟೀಮು ಹೊರಗೆ ಹೋಗಿರಬೇಕು, ಸಂಪೂರ್ಣವಾಗಿ ತಣ್ಣಗಾಗಿರಬೇಕು. ಸ್ಟೀಮಲ್ಲೂ ಬೇಯುತ್ತೆ, ಹಾಗಾಗಿ ಸಂಪೂರ್ಣವಾಗಿ ಸ್ಟೀಮ್ ತಣ್ಣಗಾದ ಮೇಲೆ ತೆಗೆದ್ರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ.
ರೆಡಿಯಾಗಿದೆ ಹಲಸಿನ ಹಣ್ಣಿನ ಇಡ್ಲಿ. ಜೊತೆಗೆ ಹಸುವಿನ ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇಡ್ಲಿ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬೇಕು ಅಂದರೆ ಇದಕ್ಕೆ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಬೋದು, ಖಾರ ಹಾಕ್ದೇನೆ. ಹಾಗೆ ಸಾಫ್ಟಾಗಿ ಸ್ಪಾಂಜ್ ಥರ ಬಂದಿದೆ. ತಿನ್ನೋದಕ್ಕೆ ಕೂಡ ಅಷ್ಟೇ ಟೇಸ್ಟಿಯಾಗಿದೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೆಕ್ಸ್ಟು ನಾನು ಅದೇ ಹಿಟ್ಟಿಂದ ಹಲಸಿನ ಹಣ್ಣಿನ ಬೋಂಡ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆನ ಬಿಸಿ ಇಟ್ಕೊಂಡಿದ್ದೀನಿ. ಎಣ್ಣೆ ಸಂಪೂರ್ಣವಾಗಿ ಬಿಸಿಯಾಗಿರಬೇಕು, ಜೊತೆಗೆ ಫ್ಲೇಮ್ ಕೂಡ ಹೈಯಲ್ಲಿರಬೇಕು. ಎಣ್ಣೆ ಸಂಪೂರ್ಣವಾಗಿ ಬಿಸಿ ಇದ್ದರೆ ತಳ ಹಿಡಿಯಲ್ಲ, ಚೆನ್ನಾಗಿ ಬರುತ್ತೆ. ಹಾಗೆ ಮಿಕ್ಸ್ ಆಗಲ್ಲ ಎಣ್ಣೆಲಿ ಕೂಡ. ನಾನಿಲ್ಲಿ ಸ್ಪೂನ್ನ ತೊಗೊಂಡು ಒಂದೊಂದೇ ಸ್ಪೂನ್ನ ಬಿಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಕೈಯಲ್ಲಿ ಬಿಡೋದ್ರಿಂದ ಕೈಗೆ ಅಂಟುತ್ತೆ, ತೆಳು ಇರೋದ್ರಿಂದ ಹಿಟ್ಟು. ಹಾಗಾಗಿ ಸ್ಪೂನ್ನ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸ್ಪೂನಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಶೇಪ್ ಬರಲ್ಲ, ಕೈಯಲ್ಲಾದರೆ ಚೆನ್ನಾಗಿ ಶೇಪ್ ಬರುತ್ತೆ. ಹಿಟ್ಟು ತಿಕ್ಕಾಗಿದ್ದರೆ ಕೈಯಲ್ಲೇ ಹಾಕ್ಬೋದು, ಕೈಗೆ ಅಂಟಲ್ಲ. ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಳ್ಬೇಕು ಎಣ್ಣೆಯಲ್ಲಿ. ಅಕ್ಕಿನ ತರಿ ತರಿಯಾಗಿ ರುಬ್ಬಿರೋದ್ರಿಂದ ಸ್ವಲ್ಪ ಜಾಸ್ತಿ ಸಮಯನೇ ಬೇಯಿಸಬೇಕು, ಇಲ್ಲಾಂದರೆ ಅರ್ಧಂಬರ್ಧ ಬೆಂದುಬಿಡುತ್ತೆ, ಒಳಗಡೆ ಬೆಂದಿರಲ್ಲ, ಹಸಿ ಹಾಗೇ ಇರುತ್ತೆ. ಮೇಲ್ಗಡೆ ಡಾರ್ಕ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಒಳ್ಳೆಯದು. ತಿನ್ನೋದಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ, ಜೊತೆಗೆ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ನೋಡಿ, ರೆಡಿಯಾಗಿದೆ ಹಲಸಿನ ಹಣ್ಣಿನ ಬೋಂಡ. ಸ್ವೀಟ್ ರೆಸಿಪಿ ಆಗಿರೋದ್ರಿಂದ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಲಂಚ್ ಬಾಕ್ಸ್ ಅಥವಾ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕ್ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವೊಮ್ಮೆ ಟ್ರೈ ಮಾಡಿ. ಹಾಗೆ ಫುಲ್ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ thank you.